ಎಲ್ಲರಿಗೂ ಗೌತಮ್ ಯಾರು ಅಂತ ಗೊತ್ತು, ಎಲ್ಲ MLA ಗೊತ್ತು, ಎಲ್ಲ ಮಿನಿಸ್ಟರ್ಗಳಿಗೂ ಗೊತ್ತು. ಯಾರಾದ್ರೂ ಕೇಳ್ಕೊಳ್ಳಿ, ನಾನು ಎಲ್ಲೂ ಹೋಗಿ ನನಗಿಂತ ಕೆಲಸ ಮಾಡ್ಕೊಡಿ, ನನಗೆ ದುಡ್ಡು ಬರುತ್ತೆ, ಒಂದು ಟ್ರಾನ್ಸ್ಫರ್ ಮಾಡ್ಕೊಡಿ ಅಂತ ಇದುವರೆಗೂ ಹೋಗಿಲ್ಲ. ರಮೇಶ್ ಕುಮಾರ್ ಸಾಹೇಬರು ಕೂಡ ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ದಾಗ ನಾನು ಕೂಡ ಅವ್ರ ಹತ್ರ ಹೋಗಿಲ್ಲ. ಯಾರಾದ್ರೂ ನಿಮ್ಮಂಥವರು, ಸರ್ ನಮ್ಗೆ ರಮೇಶ್ ಕುಮಾರ್ ಅವ್ರು ಗೊತ್ತಿಲ್ಲ, ದಯವಿಟ್ಟು ನೀವು ಕರ್ಕೊಂಡು. ಕುಮಾರ್ ಅವರು, ಸಿದ್ದರಾಮಯ್ಯನವರು 2023 ಚುನಾವಣೆಗೆ ಮುಂಚೆ ಒಂದು 5 ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿ ಗ್ಯಾರಂಟಿ ಕಾರ್ಡ್ಗಳನ್ನ ನಮ್ಮ ಕಾರ್ಯಕರ್ತರ ಮೂಲಕ ಮನೆ ಮನೆಗೆ ತಲುಪಿಸಿದ್ರು. ಇಬ್ರು ಸಹಿ ಹಾಕಿ ಕಾರ್ಯಕರ್ತರು ಕೂಡ ಭಾರಿ ಹುಮ್ಮಸ್ಸಿನಿಂದ ಎಲ್ಲರಿಗೂ ತಲುಪಿಸಿದ್ರು. ಆದ್ರೆ ಕಾರ್ಯಕರ್ತರಲ್ಲೂ ಒಂದು ಭಯ ಇತ್ತು, ಏನಪ್ಪಾ 2000 ಕೊಡ್ತೀವಿ, ಫ್ರೀ ಬಸ್ ಕೊಡ್ತೀವಿ, ಕರೆಂಟ್ ಫ್ರೀ ಕೊಡ್ತೀವಿ, ಇವರೆಲ್ಲ ಏನಾದ್ರೂ ಸರ್ಕಾರ ಬಂದ್ರೆ ಮಾಡದೆ ಹೋದ್ರೆ ನಾವು ಜನಕ್ಕೆ ಮಖ ತೋರ್ಸಕ್ ಆಗತ್ತಾ ಅಂತ ಹೇಳಿ ಕಾರ್ಯಕರ್ತರಲ್ಲಿ ಕೂಡ ಒಂದು ಸಂದೇಹ ಇತ್ತು. ಆದ್ರೆ ಆ ಸಂದೇಹಗಳೆಲ್ಲ ನಿವಾರಣೆ ಮಾಡುವ ತರ ಅಧಿಕಾರಕ್ಕೆ ಬಂದ 10 ತಿಂಗಳಲ್ಲಿ ಆ 5 ಗ್ಯಾರಂಟಿಗಳನ್ನ ಪೂರೈಸಿದ್ವಿ. ರಷ್ಟು ಜನ ಬಿಲೋ ಪಾವರ್ಟಿ ಲೈನ್ ಅಂದ್ರೆ BPL card ಇರುವಂತವ್ರು, ಬಡವರು. ಹಂತ ಹಂತವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ 70 ವರ್ಷಗಳಲ್ಲಿ ನೆಹರು ಅವ್ರನ್ನ ಮೊದಲುಗೊಂಡು ನಂತರ ಇಂದಿರಾ ಗಾಂಧಿ, ಮನಮೋಹನ್ ಸಿಂಗ್, PV Narasimha Rao ಇಂಥವರೆಲ್ಲ ಹಂತ ಹಂತವಾಗಿ ತೆಗೆದುಕೊಂಡು ಈ ದೇಶನ ಒಂದು ಅಭಿವೃದ್ಧಿಯ ಪಥದಲ್ಲಿ ತೆಗೆದುಕೊಂಡು ಬಂತು. ಡ್ಯಾಮ್ಗಳು ಯಾರು ಕಟ್ಟಿದ್ದು, ಕಾಲೇಜ್ಗಳು ಯಾರು ಕಟ್ಟಿದ್ದು, IITಗಳು ಯಾರು ಕಟ್ಟಿದ್ದು, ಆಸ್ಪತ್ರೆಗಳು ಯಾರು ಕಟ್ಟಿದ್ದು, ಸ್ಕೂಲ್ಗಳು ಯಾರು ಕಟ್ಟಿದ್ದು, ನಿಮಗೆಲ್ಲ ಉದ್ಯೋಗ ಅವಕಾಶಗಳು ಸಿಗ್ಲಿ ಅಂತ ಸುಮಾರು ಸರ್ಕಾರಿ ಸಂಸ್ಥೆಗಳ ಫ್ಯಾಕ್ಟರೀಸ್ನ HAL, NAL, BEML, MRPL ಇವೆಲ್ಲ ಕಟ್ಟಿದ್ದು ಉದ್ಯೋಗ ಸಿಗ್ಲಿ ಅಂತ. ಕೃಷಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಏನು ಹಸಿರು ಕ್ರಾಂತಿ ಅಂತ ಡ್ಯಾಮ್ಗಳು ಕಟ್ಟಿದ್ರು. ಇವೆಲ್ಲ ಮಾಡಿದ್ದು ಕಾಂಗ್ರೆಸ್ನವರು.